34 ಶಾಖೆಗಳ ಸಹಾಯ ಸಹಕಾರದಿಂದ ಈ ಒಂದು Iftar ಟೆಂಟ್ ನಡೆಯುತ್ತಿದೆ.
ಪ್ರತಿದಿನ 300 ಕಿಟ್ಟು ಇಲ್ಲಿ ನಾವು ತಯಾರಿಸಿ ಬರುತ್ತೇವೆ. ಸಂಪೂರ್ಣ ಇದು 300 ಮಂದಿ ಸಹ ಇದರ ಸದುಪಯೋಗವನ್ನು ಪಡೆಯುತ್ತಾ ಇದ್ದಾರೆ.
SKSSF Bantwal ವಲಯ ಇದರ ವತಿಯಿಂದ ಕಳೆದ ವರ್ಷದಿಂದ ಕೇಂದ್ರ ಸಮಿತಿಯ SKSSF ಕೇಂದ್ರ ಸಮಿತಿಯ ನಿರ್ದೇಶನದಂತೆ ನಮ್ಮ ಜಿಲ್ಲೆಯ 3 ಕಡೆಗಳಲ್ಲಿ ಇಂತಹ Iftar ಕೂಟ ನಡೆಯುತ್ತಿದೆ. ಅದರ ಭಾಗವಾಗಿ ಇಲ್ಲಿ SKSSF Bantwal ವಲಯ ಸಮಿತಿಯ ವತಿಯಿಂದ ಕಳೆದ ವರ್ಷ ಬಹಳ ಅಚ್ಚುಕಟ್ಟಾಗಿ BC road Narayana ವೃತ್ತದ ಬಳಿ ನಮ್ಮ ಈ Iftar ಟೆಂಟನ್ನು ಆಯೋಜಿಸಿದ್ದೇವೆ. ಬಹಳ ಯಶಸ್ವಿಯಾಗಿ ನಡೆದಿದೆ. ಅದೇ ರೀತಿ ಈ ವರ್ಷ ಕೂಡ ನಮ್ಮ BC road highway ಪಕ್ಕದಲ್ಲಿ ಅಲ್ಲಿ ನಾರಾಯಣಗುರು ವೃತ್ತದಲ್ಲಿ ಈ ವರ್ಷವೂ ಕೂಡ ಅದೇ Iftar ಟೆಂಟನ್ನು ಮುಂದುವರಿಸಿ ಬಹಳ ಬಸ್ಸಿನಲ್ಲಿ ಹೋಗುವವರಿಗೆ ಅದೇ ರೀತಿ Iftar ಬಿಡುವ ಸಮಯ ಸಂದರ್ಭದಲ್ಲಿ ಹಲವಾರು ಅವಸರವಾಗಿ ಹೋಗುವ ಸಂದರ್ಭದಲ್ಲಿ ಅಪಘಾತಗಳು ನಡೆಯುವುದು ಸರ್ವೇ ಸಾಮಾನ್ಯ. ಅದೆಲ್ಲ ಅವರಿಗೆ ಅವಸರವನ್ನು, ಆ ಅಪಘಾತವನ್ನು ತಡೆಗಟ್ಟುವ ದೃಷ್ಟಿಯಿಂದ ಅವರ ಅವಸರವನ್ನು ನಾವು ಅವರಿಗೆ ಅಂತಹ ಒಂದು ದುಸ್ಥಿತಿ ಬರಬಾರದಂಥ ಒಂದು ದಿಟ್ಟಿನಲ್ಲಿ SKS Bantwal ವಲಯ BC road highway ವನ್ನು ಕೇಂದ್ರೀಕರಿಸಿಕೊಂಡು ಹಲವಾರು ಜನ ನಾಗರಿಕರಿಗೆ ಉಪಯೋಗವಾಗುವಂತಹ ಒಂದು Iftar ಟೆಂಟನ್ನು ನಾವು ಆಯೋಜಿಸಿವೆ. ಇದರ ಸದುಪಯೋಗವನ್ನು ಎಲ್ಲ ಮುಸ್ಲಿಂ ಬಾಂಧವರು ಇದರ ಸದುಪಯೋಗವನ್ನು ಪಡೆಯುತ್ತಿದ್ದಾರೆ. ಹಾಸ್ಪಿಟಲ್ ಕೇಂದ್ರೀಕರಿಸಿಕೊಂಡು ಸೋಮಯಾಜಿ ಹಾಸ್ಪಿಟಲ್, ಅದೇ ಪರ್ಲಿಯ ನರ್ಸಿಂಗ್ ಹೋಮ್, ಅದೇ ಶೆನೈ Bantwal, ಈ ರೀತಿ ಹಾಸ್ಪಿಟಲ್ಗೂ ಕೂಡ ನಮ್ಮ ಸೇವೆ ಸದಾ ಲಭ್ಯವಿದೆ. ಕೇಂದ್ರ ಸಮಿತಿ ನಿರ್ದೇಶನದಂತೆ ದಕ್ಷಿಣ ಕನ್ನಡ ವೆಸ್ಟ್ ಜಿಲ್ಲೆಯ 3 ಈಸ್ಟ್ ಹಾಗೂ ವೆಸ್ಟ್ ಕರ್ನಾಟಕ SKSSF ವತಿಯಿಂದ 3 ಸ್ಥಳಗಳಲ್ಲಿ ಈ Iftar ಟೆಂಟ್ ನಡೆಯುತ್ತಿದೆ. ಒಂದು ಫಸ್ಟ್ ನ್ಯೂರೋ ಹಾಸ್ಪಿಟಲ್ ಎದುರುಗಡೆ ಮಂಗಳೂರು ವಲಯದಿಂದ ಕಾರ್ಯಕ್ರಮ ಈ ಒಂದು Iftar ಟೆಂಟ್ ನಡೆಯುತ್ತಿದೆ. ಅದೇ ರೀತಿ ಪುತ್ತೂರು ವಲಯ ಕೇಂದ್ರೀಕರಿಸಿಕೊಂಡು ಕಬಕದಲ್ಲಿ ಇದೇ ರೀತಿ Iftar ಟೆಂಟ್ ಇದೆ. ಅದೇ ರೀತಿ Bantwal ವಲಯ ಕೇಂದ್ರೀಕರಿಸಿಕೊಂಡು ಇಲ್ಲಿ ಈ ಒಂದು ನಾರಾಯಣ ಗುರು ವೃತ್ತದ ಎದುರುಗಡೆ ಕಳೆದ ವರ್ಷ ಕೂಡ ಅದೇ ರೀತಿ ಈ ವರ್ಷವೂ ಕೂಡ ಈ Iftar ಟೆಂಟನ್ನು ನಾವು ಆಯೋಜಿಸಿದ್ದೇವೆ. ನಮಗೆ ಈ Bantwal ವಲಯಕ್ಕೆ ಈ ಮೂಲ ಕಾರಣ ನಮ್ಮ Bantwal ವಲಯ ವ್ಯಾಪ್ತಿಯಲ್ಲಿ 34 ಶಾಖೆಗಳಿವೆ. ಆ 34 ಶಾಖೆಗಳ ಸಹಾಯ ಸಹಕಾರದಿಂದ ಈ ಒಂದು Iftar ಟೆಂಟ್ ನಡೆಯುತ್ತಿದೆ. ಅದಕ್ಕೂ ಮೀರಿ ಕೆಲವೊಂದು ಹಣ ನಮ್ಮ ಕಾರ್ಯಕರ್ತರು, ಅದೇ ರೀತಿ ನಮ್ಮ ಊರಿನ ಧನಿಕರು ಈ ಒಂದು Iftar ಟೆಂಟಿನೊಂದಿಗೆ ಕೈ ಜೋಡಿಸುತ್ತಿದ್ದಾರೆ.
ಇದರ ಸದುಪಯೋಗವನ್ನು ಇಲ್ಲಿನ ನಾಡಿನ ಎಲ್ಲವರು ಜಾತಿ ಮತ ಭೇದವನ್ನೇ ಮರೆತು ಎಲ್ಲರೂ ಅದನ್ನು ಹಂಚಿಕೊಂಡು ಸಂತೋಷದಿಂದ ಹೋಗ್ತಾ ಇದ್ದಾರೆ. ಇದೊಂದು ಶ್ಲಾಘನೀಯವಾದ ವಿಷಯವಾಗಿದೆ. ಇದರ ಒಂದಿಗೆ ಎಲ್ಲರೂ ಕೈ ಜೋಡಿಸಿ ಇದನ್ನು ವಿಜಯಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಅಲ್ಹಮ್ದುಲಿಲ್ಲಾ, ಇದು ಎರಡನೇ ವರ್ಷ ಆಗಿರ್ತದೆ ನಮ್ಮ ಈ Iftar ಟೆಂಟ್ ನಡೀತಿರೋದು. ನಮಗೆ 34 ಶಾಖೆಯಿಂದ ಒಂದೊಂದು ಶಾಖೆಯ ವಿಕಾಯ ಸದಸ್ಯರನ್ನು, ಈಗ ಒಂದು ವಿಜಿಲೆಂಟ್ ವಿಕಾಯ ಅಂತ ಇದೆ ಹಾಗೂ ಆ್ಯಕ್ಟಿವ್ ವಿಂಗ್ ಅಂತ ಹೇಳಿದೆ. ಆ್ಯಕ್ಟಿವ್ ವಿಂಗಲ್ಲಿ ಟೋಟಲ್ ನಮ್ಮ Bantwal ವಲಯದಲ್ಲಿ 18 ಜನ ಆ್ಯಕ್ಟಿವ್ ವಿಂಗ್ ಆಗಿ ಕಾರ್ಯಾಚರಿಸುತ್ತಿದ್ದಾರೆ ಹಾಗೂ 260 ಜನ ವಿಜಿಲೆಂಟ್ ವಿಕಾಯದವರು ಈಗ ಆಲ್ರೆಡಿ ಇದ್ದಾರೆ. ಒಂದೊಂದು ಶಾಖೆಯ 10-10 ಜನರನ್ನು ನಾವು ಕರೆದು ಈ Iftar ಟೆಂಟನ್ನು ನಾವು ಯಶಸ್ವಿಗೊಳಿಸಲು ಸಾಧ್ಯವಾಗುತ್ತಿದೆ.
ಕಳೆದ ವರ್ಷ ಇಂಥ ಟೆಂಟ್ ನಡೆಸಿ ಸಾರ್ವಜನಿಕರಿಂದ ಖಂಡಿತ ನಾವು ಪ್ರಶಂಸೆಗೆ ಪಾತ್ರವಾಗಿ ಇದನ್ನು ಈ ಎರಡನೇ ವರ್ಷ ಕೇಂದ್ರ ಸಮಿತಿಯ ನಿರ್ದೇಶನದ ಪ್ರಕಾರ ಎರಡನೇ ವರ್ಷ ಇಲ್ಲಿ ನಾವು ನಡೆಸ್ತಾ ಇದೆ. ಖಂಡಿತವಾಗಿಯೂ ಇದಕ್ಕೆ ಸಾರ್ವಜನಿಕರಿಂದ ನಮಗೆ ಭಾಳಷ್ಟು ಪ್ರೋತ್ಸಾಹ ಸಿಗ್ತಾ ಇದೆ. ಮುಂದಿನ ವರ್ಷವೂ ಇನ್ಶಾ ಅಲ್ಲಾ ಇಂಥ ಕೇಂದ್ರ ಸಮಿತಿಯ ನಿರ್ದೇಶನ ಬಂದರೆ ಮುಂದಿನ ವರ್ಷ ಸಹ ಇಂಥ ಈ ಟೆಂಟ್ ಅನ್ನು ನಾವಿಲ್ಲಿ ನಡೆಸಲು ತೀರ್ಮಾನಿಸಿರುತ್ತೇವೆ. ಪ್ರತಿದಿನ 300 ಕಿಟ್ಟು ಇಲ್ಲಿ ನಾವು ತಯಾರಿಸಿ ಬರುತ್ತೇವೆ. ಸಂಪೂರ್ಣ ಇದು 300 ಮಂದಿ ಸಹ ಇದರ ಸದುಪಯೋಗವನ್ನು ಪಡೆಯುತ್ತಾ ಇದ್ದಾರೆ.